ಹಾಯ್, ನಮಸ್ಕಾರ ರೀ ಎಲ್ರಿಗೂ. ನಾನು ಪ್ರೀತಿ ರೂಪ ಮಾತಾಡ್ತಿರೋದು. ಇವತ್ತು ನಾ ಏನು ಹೇಳ್ಬೇಕಂತ ಅನ್ಕೊಂಡಿನಂದ್ರೆ, ನಿಮ್ಗೆ ನಾನು ಹೋಲ್ಸೇಲ್ ಹೆಂಗೆ ಮಾಲ್ ಹಾಕಿಸ್ತೀನಿ ನನ್ನ ಅಂಗಡಿಗೆ, ಯಾವ ಥರ ನಡೆಸ್ತೀನಿ ಅಂಗಡಿ ಅಂತ ನಿಮಗೆಲ್ಲರಿಗೂ ತೋರಿಸ್ತೀನಿ. ಹೋಲ್ಸೇಲಾರ ಬಂದು ಮನೆಗೆ ಬಂದೆಲ್ಲ ಸಾಮಾನು ಕೊಟ್ಟು ಹೋಕ್ಕಾರ. ಹಳ್ಳಿಗಳಲ್ಲೇ ಅಂತಂದ್ರೆ ಒಂದು ಇಬ್ಬರು ಮೂರು ಮಂದಿ ಜನ ಅಷ್ಟೇ ಬಂದು ಕೊಟ್ಟು ಹೋಗ್ತಾರೆ. ನಮ್ಮ ಮನೆಯವ್ರು ನಗ್ಸಾಕತ್ತಿದ್ರು, ಇದನ್ನ ಚಾಲು ಆತಿಕ್ಕಿದ್ ವಿಡಿಯೋ ಮಾಡೋದು ಅಂತಂದು. ಹಿಂಗೆ ನೋಡಿರಿ, ಹೋಲ್ಸೇಲ್ ಅಂಗಡಿಯವ್ರು ಬಂದು ತಾವ ಕೊಟ್ಟು ಹೋಗ್ತಾರೆ. ತಮ್ಮ ನಮ್ಗೆ ಏನೇನು ಬೇಕೆಲ್ಲ ಹೋಗಿನೂ ತೊಗೊಂಬರ್ಬೇಕಾಗತ್ತೆ. ಎಲ್ಲ ಥರನೂ ಗಟ್ಟಿ ಇತ್ತಂದ್ರೆ, ಗಟ್ಟಿಯಾಗಿದ್ವಪ್ಪ ಅಂದ್ರೆ ನಮ್ಗೆ ಅಂಗಡಿ ನಡ್ಸೋಕ್ಕಾಗತ್ತೆ ರೀ. ಯಾಕಂದ್ರೆ ಮನೆಗೆ ತರೋದು ಸಾಮಾನು ಕಷ್ಟ ಆಗಿರ್ತೈತೆ ರೀ. ಪಾಪ ಅವರು ಬಿಸಿಲಾಗ ಕಷ್ಟಪಟ್ಟು ನಮಗೆಲ್ಲ ತಂದು ಕೊಡ್ತಾರೆ. ತಗೋರಿ ತಗೋರಿ ಅಂತಂದು ತಾವ ಬಂದು ಕೊಟ್ಟು ಹೋಗ್ತಾರೆ. ಕುರ್ಕುರೆ ಇವೆಲ್ಲ, ಕಾಯಿ, ಚಾಕ್ಲೇಟ್ಸ್, ಇವ ಚಾಕ್ಲೇಟ್ಸ್ ಮಾರವ. ನಾನು ಉಳ್ಕೆದ್ದೆಲ್ಲ ಹೇಳಿದ್ರು ತೊಗೊಂಬಂದು ಕೊಡ್ತಾರೆ. ಅವ್ರಿಗೆ ಸ್ವಲ್ಪ ಚಾರ್ಜ್ ಕೊಡ್ಬೇಕಾಗತ್ತೆ ನಾವು. ಸಿಟ್ಯಾಗೆಲ್ಲ ತಾವು ಹೋಲ್ಸೇಲ್ ಗಾಡಿಗಳು ದೊಡ್ಡ ದೊಡ್ಡ ಬರ್ತಾವೆ. ಹಳ್ಳಿ ಒಳಗೆ ಸ್ವಲ್ಪ ಜನ ಬರೋದ್ರಿಂದ ತುಂಬಾ ಕಷ್ಟ ಆಗತ್ತೆ ನೋಡಿರಿ ಅಂಗಡಿ ನಡೆಸ್ಬೇಕಪ್ಪ ಅಂದ್ರೆ. ಸ್ವಲ್ಪ ಕಡಿಮೆನೇ ವ್ಯಾಪಾರದ. ಹಾಲಿನ ಬಾಕ್ಸ್, ಎಣ್ಣೆ ಬಾಕ್ಸ್, ಕಾಯಿ ಇವೆಲ್ಲ ನೋಡಿರಿ. ನಮ್ಮ ಅನಿಲ್ ಅಂತಂದು ಇವ್ರ ಹೆಸ್ರು. ಇವರು ಹೋಲ್ಸೇಲ್ ಚಾಕ್ಲೇಟ್, ಕಾಯಿ ಇವೆಲ್ಲ ಸಾಮಾನು ತಂದು ಕೊಡ್ತಾನೆ. ಅವ್ರದ್ದು ಕಾಯಿ ಅಂಗಡಿ ಇರೋದ್ರಿಂದ ವಾರಕ್ಕೆ ಎರಡು ಸಲ, ಒಂದು ಸಲ ಬಂದು ನಮಗೆ ಹೋಲ್ಸೇಲಾಗಿ ಏನೇನು ಬೇಕು ಎಲ್ಲ ನಮ್ಗೆ ತಂದು ಕೊಡ್ತಾನೆ. ನಾವು ಚೀಟಿ ಬರ್ದು ಕೊಟ್ವಪ್ಪ ಅಂದ್ರೆ ಎಲ್ಲ ತಂದು ಕೊಡ್ತಾನೆ. ನೋಡಿರಿ, ಎಷ್ಟೆಲ್ಲ ಮಾಲು ಒಂದು ವಾರಕ್ಕೆ ಒಂದು ಏನಿಲ್ಲ ಅಂದರೂ 5ರಿಂದ 10 ಸಾವಿರ ರೂಪಾಯಿ ಮಾಲು ಹೋಗುತ್ತೆ ನೋಡಿರಿ. ಅಂಗಡಿ ಇಲ್ಲಂದ್ರೆ ನಡೆಯಂಗಿಲ್ಲ. ಅಂಗಡಿನ ಬೇಕು. ಅಲ್ಲಿ ಮೇನ್ ಇರೋದು ಹಳ್ಳಿ ಒಳಗಾಗಲಿ ಸಿಟಿ ಒಳಗಾಗಲಿ ಸಾಮಗ್ರಿಗಳು ಇಲ್ಲಂದ್ರೆ, ದಿನಸಿ ಸಾಮಗ್ರಿಗಳಂತೂ ಬೇಕೇ ಬೇಕು ರೀ. ಬಟ್ಟೆ ಪಟ್ಟಿ ಇಲ್ಲಂದ್ರೆ ನಡಿತೈತೆ, ಅವನ್ನ ಇದ್ದಿದ್ದು ಹಾಕ್ಕೊಂತಾರೆ. ಇವಾಗ ಡೈಲಿ ವೇರಿ ಡೈಲಿ ಯೂಸ್ ಆಗುವೇನು ಕಿರಾಣಿ ಸಾಮಾನು ದಿನ ದಿನ ನಮ್ಮ ಕೈಯಾಗ ರೊಕ್ಕ ಆಡ್ತಾವೆ. ಮಾಡಿದ್ವಿ ಅಂದ್ರೆ ವ್ಯಾಪಾರನ ನಮ್ಮ ಕಾಲು ಮ್ಯಾಗ ನಾವು ನಿಂತ್ಕೋಬೋದು. ಯಾವ್ದು ಕೊಡಿರಿ ಅಂತಂದು ಕೇಳಬೇಕಂತ ಅನ್ನಂಗಿಲ್ಲ. ಈಗ ನೋಡಿರಿ, ಬಿಸ್ಕಿಟ್ ಒಳಗಂತೂ ಜಾಸ್ತಿ ಲಾಭನೇ ಇಲ್ಲ. 5-5 ರೂಪಾಯಿ ಲಾಭ. ಅದನ್ನ ಯಾರು ಕೊಡ್ತಾರನ ಅಂತಂದು ನಾವು ಮನ್ಯಾಗ ಖಾಲಿ ಕೂತ್ಕೊಂಡು ಏನೈತ್ರಿ, ನಮ್ಮ ಮನೆ ಒಳಗೆ ಇಟ್ಕೊಂಡಿರೋದ್ರಿಂದ ನಾನು ಇದೆಲ್ಲ ಬಿಸ್ನೆಸ್ ಮಾಡ್ಕೊತ, ಅಡ್ಗೆ ಒಳಗೆ ಅಡ್ಗೆ ಮಾಡ್ಕೊತ ಇದನ್ನೆಲ್ಲ ಅಂಗಡಿ ನಡೆಸ್ತೇನೆ ನೋಡಿರಿ. ನಮ್ಮ ಮನೆಯವ್ರು ಒಂದೊಂದು ಸಾಮಾನು ಒಳಗೆ ಒಯ್ಯಾಕತ್ರ ನೋಡಿರಿ. ಇಷ್ಟೆಲ್ಲ ಸಾಮಾನು ವಾರ ಒಂದು 5ರಿಂದ 10 ಸಾವಿರ ರೂಪಾಯಿ ಮಾಲು ಆಗತ್ತೆ ನೋಡಿರಿ. ಇವನ್ನ ಜಾಸ್ತಿ ತೊಗೊಂಬರೋದಂದ್ರೆ ಚಾಕ್ಲೇಟ್ಸ್. ಈಗಂತೂ ಸಣ್ಣ ಸಣ್ಣ ಈ ಚಾಕ್ಲೇಟ್ಸ್ ಡಬ್ಬಿ ಇವೆಲ್ಲ, ಸ್ವೀಟ್ ಡಬ್ಬಿ ಇಲ್ಲಪ್ಪ ಅಂದ್ರೆ ಅಂಗಡಿ ಕಳನ ಆಗಂಗಿಲ್ಲ ನೋಡಿರಿ. ಇವಂತೂ ಬೇಕೇ ಬೇಕು. ಡಬ್ಬಿಗಳೆಲ್ಲ ಸಾಲ ಇಟ್ಬಿಟ್ಟೀನಿ. ಅವಾಗ ಖುಷಿ ಆಗ್ಬಿಟ್ಟೈತಿ, ವಿಡಿಯೋ ಮಾಡಾಕತ್ತಾರ ಅಕ್ಕಾರ ಅಂತಂದು. ನೋಡಿರಿ, ಮೈಸೂರು ಪಾಕ್, ಪೇಡೆ 5 ರೂಪಾಯಿ ಮಾರು, 1 ರೂಪಾಯಿ ಮಾರೋದು, 1 ರೂಪಾಯಿಗೆ ಎರಡು ಚಾಕ್ಲೇಟ್.
ಇವೆಲ್ಲ ತಂದು ಕೊಡ್ತಾನೆ ಅವ್ನು. ಹೈದ್ರಾಬಾದ್ನಾಗಿದ್ದ ಮಾಲ್ ಹಾಕಿಸ್ತಾನೆ, ಅಲ್ಲಿದ್ದ ತೊಗೊಂಬಂದು ಕೊಡ್ತಾನೆ ರೀ ಹೋಲ್ಸೇಲ್ ಅಂಗಡಿಗಳಿಗೆ ಎಲ್ಲ. ಆದ್ರೆ ನಾವು ಉತ್ತರ ಕರ್ನಾಟಕದವ್ರು ಅಲ್ರಿ, ನಮ್ಗೆ ಒಂದು ಸ್ವಲ್ಪ ಅಡ್ಕೆ ಎಲೆ ಜಾಸ್ತಿ ತಿಂತಾರೆ ನಮ್ಮ ಸೈಡ್. ಅಡ್ಕೆ ಎಲೆ ಬೇಕೇ ಬೇಕು. ಅದಕ್ಕೊಂದಕ್ಕಾಗಿ ನಾನು ಬೇರೆ ಊರಿಗೆ ಹೋಗಿ ಅಡಿಕೆ ಎಲೆ, ಚಲೋ ಅಡಿಕೆ ಎಲೆ ತೊಗೊಂಬರಕ್ಕೆ ವಾರಕ್ಕೆ ಒಂದು ಸಲ ಹೋಗ್ತೀನಿ ಅಷ್ಟೇ ರೀ. ಉಳ್ಕಿದ್ದೆಲ್ಲ ನಮ್ಮ ಯಜಮಾನ್ರು ತಂದು ಕೊಡ್ತಾರೆ. ಇವ್ನು ನೋಡಿರಿ, ಸಿಕ್ಕಾಪಟ್ಟೆ ಮಾಲ್ ತೊಗೊಂಬಂದಿರ್ತಾನೆ. ಚಾಕ್ಲೇಟ್ಸ್ ಗೀಕ್ಲೇಟ್ಸ್ ಎಲ್ಲ ಅಂಗಡಿ ಕಳ ಆಗ್ಬೇಕಂದ್ರೆ ಇವ ನೋಡಿರಿ. ಎಷ್ಟು ಸಕ್ಕರೆ ಚೀಲ, ಅವಲಕ್ಕಿ ಚೀಲ, ಚುಮ್ಮಾರು ಚೀಲ ಹಚ್ಚಿದ್ರೂ ಚಂದ ಕಾಣಂಗಿಲ್ಲ. ಸ್ವೀಟಿನ ಡಬ್ಬಿ, ಚಾಕ್ಲೇಟ್ ಡಬ್ಬಿ ಇದ್ರನ ಒಂಥರ ಕಳ. ಇದು ನೋಡಿರಿ, ಎಷ್ಟು ತಗೊಂಡ ದುಡ್ಡಾಗುತ್ತೆ. ಇವೆಲ್ಲ ಹೋಲ್ಸೇಲ್ ಎಲ್ಲ 20 ರೂಪಾಯಿ, 30 ರೂಪಾಯಿ ಒಂದು ಬಾಕ್ಸ್ ಮಾರಿಂದ ಉಳಿತೈತ್ರಿ. ಅದ್ರಾಗೇನು ದೊಡ್ಡ ಲಾಭ ಇಲ್ಲ. ಈ ಚಾಕ್ಲೇಟ್ಸಿಗೆ, ಚಾಕ್ಲೇಟ್ಸ್ ಅಂತೂ 1 ರೂಪಾಯಿಗೆ ಎರಡು, 1 ರೂಪಾಯಿಗೆ ಒಂದು ಚಾಕ್ಲೇಟ್ಸ್ ಜಾಸ್ತಿ. ಎಲ್ಲರೂ ಮನ್ಯಾಗ ಒಂದೊಂದು ರೂಪಾಯಿಗೂ 1 ರೂಪಾಯಿಗೂ ಎದ್ದೇಳಬೇಕಾಗುತ್ತಲ್ರಿ, ಕೊಡ್ಬೇಕು ಕೊಡ್ಬೇಕಂತಂದು. ಬಿಸ್ಕೆಟ್ ಅಂತೂ 5 ರೂಪಾಯಿ ಅಷ್ಟೇ ರೀ. ಒಂದು ಪ್ಯಾಕೆಟ್ ಮಾರಿದಂತೂ 5 ರೂಪಾಯಿ ಉಳ್ದೇ ಉಳಿತೈತಿ, ಇಷ್ಟ ಉಳಿತೈತಿ, ಜಾಸ್ತಿ ಉಳಿಯಂಗಿಲ್ಲ. ಆದರೂ ಅಂಗಡಿ ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಮನ್ಯಾಗ ಇಟ್ಕೊಳಕ್ಕೆ ಭಾಳ ಚಲೋ ನೋಡಿರಿ ಅಂಗಡಿದು ವ್ಯಾಪಾರ. ಮತ್ತು ಎಲ್ಲಾದ್ರೂ ಕಿರಾಣಿ ಅಂಗಡಿ ವ್ಯಾಪಾರ ಮಾತ್ರ ಮಾತ್ರ ಚಲೋ ಆಗುತ್ತೆ. ಕಾಯಿ ಅಂತೂ, ಕಾಯಿ ರೇಟ್, ಕಾಯಿ ಎಷ್ಟು ತೊಗೊಂಡು ನೋಡಿರಿ. ನಮ್ಮ ಊರಾಗ ತಾವ ಬಂದು ಅವರ ಬಂದು ಕೊಟ್ಟು ಹೋಗ್ತಾರೆ. ಸೊ ಸ್ವಲ್ಪ ಕಾಯಿ ತೊಗೊತೀವಿ. ಅಂಗಡಿ ಹೆಂಗೆ ನಡೆಸ್ಬೇಕಂತಂದ್ರೆ ಸ್ವಲ್ಪ ಸ್ಟಾರ್ಟಿಂಗ್ ಯಾರಿಗೂ ಗೊತ್ತಿರಲ್ಲ ರೀ. ಅಂಗಡಿ ಇಟ್ಟ ಕೂಡ್ಲೇನ ಬರ್ತಾ ಬರ್ತಾ ಗೊತ್ತಾಗುತ್ತೆ ಹೆಂಗೆ ಏನು ತರಬೇಕು. ಜನರು ಕೇಳ್ಕೊಂತ ಹೋಕಾರ ನೋಡ್ರಿ, ಇಲ್ಲಿ ಇಷ್ಟು ಲಿಸ್ಟ್ ಆಗೈತಿ. ಅವಾಗ ಒಂದು 5ರಿಂದ 6 ಸಾವಿರ ರೂಪಾಯಿ ಕೊಟ್ಟು ಕಳ್ಸೋದು. ವಾರಕ್ಕೆ ಎರಡು ಸಲ ಬರ್ತಾನೆ, ತೊಗೊಂಡು ಇಷ್ಟೆಲ್ಲ ಮಾಲು ಕೊಟ್ಟಿರ್ತಾನೆ. ನಾನು ಈಗ ನೋಡಿರಿ, ಮಾಲ್ ಅಷ್ಟು ನೀಟಾಗಿ ಇಟ್ಕೋಬೇಕಲ್ರಿ ಅಂಗಡಿ ಒಳಗೆ. ನೋಡಿರಿ, ಬಿಸ್ಕೆಟ್ ಒಂದು ಬಾಕ್ಸ್ನಾಗ ಇರಿಬಿ ಹತ್ತಿ ಬಿಡ್ತಾವೆ ತಡಕಿಲ್ಲ. ಎಷ್ಟು ಇರಿಬಿದು ಕಾಯಿ ಇದ್ರೂ ಸಾಕಾಗಂಗಿಲ್ಲ. ಚಾಕ್ಲೇಟ್ಸ್ ನೋಡಿರಿ, ಚಾಕ್ಲೇಟ್ ಸ್ಟ್ರಾಬೆರಿ ಫ್ಲೇವರ್ ನನ್ನ ಫೇವ್ರೇಟ್ ನೋಡಿರಿ ಚಾಕ್ಲೇಟ್. ಇನ್ನು ಚಕ್ಲಿ ಬಿಸ್ನೆಸ್ಸನ್ನ ನಾ ಮಾಡ್ಬೇಕಂತ ಭಾಳ ಅಂದ್ಕೊಂಡಿದ್ನೆ. ಚಕ್ಲಿ ಬಿಸ್ನೆಸ್ ಮಾಡೋದಾಗವಲ್ದು. ಮನ್ಯಾಗ ಮನ್ಯಾಗ ಚಕ್ಲಿ ಮಾಡಿ ನಾವು ಇಟ್ಕೋಬೋದು. ಚಾಕ್ಲೇಟ್ ಅಂತೂ ಬಂದೇ ಬರ್ತಾವೆ ಫ್ಯಾಕ್ಟ್ರಿಯಿಂದ. ಮನ್ಯಾಗ ಚಕ್ಲಿ ಡಬ್ಬಿ, ಈ ಥರ ಡಬ್ಬ ಸಿಗ್ತಾವೆ, ಮಾಡಿ ನಾವು ಚಕ್ಲಿ ವ್ಯಾಪಾರನೂ ಮಾಡ್ಬೋದು. ಹೋಲ್ಸೇಲಿಗೆ ಹಾಕಿ ಬರ್ಬೋದು ನಾವು, ಭಾಳ ಪ್ರಾಫಿಟ್ ಆಗುತ್ತೆ. ನಾನು ಇನ್ನೂ ನೆಕ್ಸ್ಟ್ ಅದನ್ನೂ ಮಾಡ್ಬೇಕಂತ ಅಂದ್ಕೊಂಡೀನಿ. ಇದು ಬಾಂಡೆ ತಿಕ್ಕು ತಂತಿ ಅಂತೂ ನಾವು ಮನ್ಯಾಗನ ಮಷಿನ್ ತೊಗೊಂಬಂದು ಮಾಡ್ಬೋದು. ಆದ್ರೆ ಹೋಲ್ಸೇಲಿಗೆ ಕೊಟ್ಟು ಕೊಟ್ಟು ಬರೋದು ಒಂದು ಕಷ್ಟ ಆಗುತ್ತೆ. ಕಷ್ಟ ಇದ್ರನಲ್ರಿ ಜೀವನ ನಡೆಯೋದು. ಈ ಥರ ಮಾಡಿ ಪ್ಯಾಕೆಟ್ ಮಾಡೋದು ಮಿಷಿನ್ ಸಿಗುತ್ತೆ, ಅದನ್ನ ತೊಗೊಂಡು ನನ್ನ ಆಸೆ ಎಲ್ಲ ತುಂಬ ಅದಾವೆ ಮಾಡ್ಬೇಕು ಅಂತಂದು. ಆದರೆ ಏನು ಮಾಡಬೇಕು, ಇಷ್ಟ ಆಗಾಕತ್ತೈತಿ ನನ್ನ ಕೈಯಿಂದ. ಮತ್ತು ಬರ್ಬರ್ತಾ ಬರ್ಬರ್ತಾ ಅಂಥವೆಲ್ಲ ಮಾಡ್ಬೇಕಂತಂದು ಆಸೆ. ಇವಕ್ಕಂತೂ ಕುರ್ಕುರೆಗಂತೂ ಲೆಕ್ಕನೇ ಇಲ್ಲ, ಎಷ್ಟು ತಿಂತಾರೆ ಮಕ್ಳಿಗೆ ಹೇಳಿದ್ರು ಕೇಳೋದೇ ಇಲ್ಲ. ಇವು ಇಲ್ಲ ಅಂದ್ರೆ ನಡೆಯಂಗೆ ಇಲ್ಲ ರೀ ಅಂಗಡಿಗೆ ಅಂತ.
ಕಾಯಿ ಅಂತೂ ಒಂದೊಂದು ಒಡೆದ ಇದು ಒಳಗೆ ಅಡಿಗೆ ಆಗಿರ್ತಾವೆ. ಈ ಬಿಸಿಲಿಗಂತೂ ಭಾಳ ಇದಾಗಿಬಿಡ್ತಾವೆ ಕಾಯಿ. ಒಂದು ಏನಿಲ್ಲ ಅಂದ್ರೂ ಬೇಕೇ ಬೇಕಲ್ರಿ ನೋಡಿರಿ. ಕಾಯಿ ಇಷ್ಟ ಕಾಯಿಗೆ 25 ರೂಪಾಯಿ ಅಂದ್ರೆ ಹೆಂಗೆ ನೋಡಿರಿ. ನಮಗೊಂದು 2-3 ರೂಪಾಯಿ ಅಷ್ಟು ಕಡಿಮೆ ಹಾಕಿರ್ತಾರೆ, ನಾವು ಮಾರೋದು 25 ರೂಪಾಯಿ ನೋಡಿರಿ. ಇವಾಗಂತೂ ಬೇಸಿಗೆ ಅಂತೂ ಕೋಲ್ಡ್ ಭಾಳ ಹೋಕ್ಕವು. ಹಳ್ಳಿ ಕಡೆ ಎಲ್ಲ ಹೋಗುತ್ತೆ, ದೊಡ್ಡ ಸಿಟಿ ಕಡೆ ಎಲ್ಲ ಜಾಸ್ತಿ ಕೋಲ್ಡ್ ಹೋಗ್ತಾವೆ. ಇಲ್ಲ ಸ್ವಲ್ಪ ಕಡಿಮೆ ಕಡಿಮೆನ ಹೋಗ್ತಾವೆ ಹಳ್ಳಿ ಒಳಗೆ. ಜ್ಯೂಸು, ನೀರಿನ ಬಾಟ್ಲಿ ಇವೆಲ್ಲ ಎಲ್ಲ ಪ್ರಾಫಿಟ್ ಅಂದ್ರೆ ನೀರಿನ ಬಾಟ್ಲಿ ಒಳಗೆ ಜಾಸ್ತಿ ಡಬಲ್ ಉಳಿತಾಯ ಆಗತ್ತೆ ರೀ. ಆದ್ರೆ ಇಲ್ಲೆಲ್ಲ ಹಳ್ಳಿ ಸೈಡೆಲ್ಲ ನ್ಯಾಚುರಲಾಗಿ ನಳದ ನೀರು ಕುಡಿತಾರೆ, ಫಿಲ್ಟ್ರ್ ನೀರೆಲ್ಲ ಕುಡಿಯೋಕೆ ಹೋಗಂಗಿಲ್ಲ. ಎಲ್ಲೊಬ್ರು ಬಂದಿರ್ತಾರೆ ಊರಾಗಿದ್ದ, ಆವಾಗಲೂ ಅಷ್ಟೇ ನಮಗೆ ವಾಟರ್ ಬಾಟ್ಲಿ ಬೇಕಂತಂದು ಕೇಳಿ ಇಸ್ಕೊಂಡು ಕುಡಿತಾರೆ. ನಾವು ಕೋಲ್ಡ್ ಮಾಡಿದ್ರೆ ಒಂದೇ ಒಂದು ಹಾಕ್ಸಿರ್ತೀವಿ, ಒಂದು ವರ್ಷನ ಆಗುತ್ತೆ ಇವೆಲ್ಲ ಬಾಟ್ಲಿದು. ಜ್ಯೂಸ್ ಅಂತೂ ಸಿಕ್ಕಾಪಟ್ಟೆ ಹೋಗ್ತಾವೆ ನೋಡಿರಿ. ಇಷ್ಟೆಲ್ಲ ಐತಿ ನಮ್ಮ ಅಂಗಡಿದು. ಇನ್ನೂ ಹೊಂದಿಸ್ಕೊಳ್ಳೋದು ಭಾಳ ಐತಿ. ನಮ್ಮ ಮನೆಯವ್ರು ಮಾತಾಡ್ಕೊತ ಕುಂತಾರ ಅಲ್ಲಿ ಅವ್ರ ಜೊತೆಗೆ. ಬಾಯ್ ಬಾಯ್ ರೀ ಎಲ್ಲರಿಗೂ. ನನ್ನ ಅಂಗಡಿ ತೋರಿಸಿ.